ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಏಳುವರೆಗೆ ಐತೆ ನೋಡ್ರಿ ಟೈಮ್. ಸೂರ್ಯ ಎಷ್ಟು ಮಸ್ತಾಗಿ ಕಾಣಕಂತಾನು ಅಂದ್ರೆ ಏಳು ಗಂಟೆಯಾಗಿ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗಿರಬೇಕು. ಬೆಳಗ್ಗೆ ಸೂರ್ಯೋದಯ ನೋಡೋದೇ ಒಂದು ಖುಷಿ ಆಗುತ್ತಲ್ರಿ. ನನಗಂತೂ ಡೈಲಿ ಒಂದು ಸ್ವಲ್ಪ ಆದ್ರೂ ಹೊತ್ತು ನಿಂತ್ಬಿಟ್ಟು ನೋಡಿಬಿಟ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಮತ್ತು ಖುಷಿ ಆಗುತ್ತೆ ರೀ. ಮತ್ತು ಸೂರ್ಯನ ಕಿರಣಗಳು ಬೆಳಗಿನ ಜಾವ ನಮ್ಮ ಮ್ಯಾಲೆ ಬಿದ್ದರೆ ಆರೋಗ್ಯಕ್ಕೂ ಒಳ್ಳೇದಂತಾರು. ಅದಕ್ಕಾಗಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆದ್ರೂ ಹೊರಗಡೆ ನಿಂದ್ರೋದು ಬೆಸ್ಟ್ ನೋಡ್ರಿ. ಈಗ ಟೈಮ್ ಇದ್ರೆ ಎಂಟು ಗಂಟೆ ಆಗಿ ಬಂದೈತಿ. ಇವತ್ತು ಲೇಟಾಗಿಯೇ ಸ್ಟಾರ್ಟ್ ಮಾಡಿದ್ದು ದಿವಸ ರೀ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು. ಪಟ್ ಅಂತೇಳಿ ಮಾಡಿಕೊಡ್ತೀನಿ ರೀ. ಬರೀ ಚುಮ್ಮರಿ ಸುಸ್ಲಾ ಮಾಡೋದೈತಿ, ಅದಕ್ಕಾಗಿ ಸ್ವಲ್ಪ ಲೇಟಾಗಿಯೇ ಜಳಕ ಮಾಡಿಬಿಟ್ಟನೆ ರಂಗೋಲಿ ಹಾಕಿದ್ರೈತಂತ ರಂಗೋಲಿ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಬೆಳಗ್ಗೆ ಜಳಕ ಮಾಡೋಕ್ಕಿಂತ ಮುಂಚೆ ಹಾಕಕ್ಕೆ ಹೋಗಿದ್ದಿಲ್ಲ, ಅದಕ್ಕಾಗಿ ಈಗ ಎಲ್ಲ ಜಳಕ ಮುಗಿಸಿ ಬಂದುಬಿಟ್ಟು ರಂಗೋಲಿ ಎಲ್ಲ ಹಾಕಿ ಫಸ್ಟಿಗಿದ್ರೆ ದಾಲ್ಚಿನ್ನಿ ನೀರು ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ದಾಲ್ಚಿನ್ನಿ ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನ ಹಾಕಿಬಿಟ್ಟು ಅದನ್ನ ನೀರು ಕುಡಿದ್ಬಿಟ್ಟು ಈಗ ನಾಯಿಗೆ ಸ್ವಲ್ಪ ರೊಟ್ಟಿ ಹಾಕಿ ಬಂದುಬಿಟ್ಟನೆ ನಾಷ್ಟಕ್ಕೆ ರೆಡಿ ಮಾಡ್ರೈತಂತ ಹಾಕಕ್ಕೆ ಹೋಗಿದ್ದೆ ರೀ. ಅಂದ್ರೆ ಅದು ಬೆಳಗ್ಗೆ ಎದ್ದ ಕೂಡಲೇ ಬಂದಿರ್ತೈತಿ, ಮತ್ತು ನಾನು ನಾಷ್ಟ ಮಾಡ್ಕೊತ ಕುಂತ ಕೂಡಲೇ ಮತ್ತು ನೆನಪು ಆಗೋದಿಲ್ಲ. ಅದಕ್ಕಾಗಿ ಅದನ್ನ ರೊಟ್ಟಿ ಹಾಕಿಬಿಟ್ಟು ಹೋದ್ರಾಯ್ತಂತ ಹಾಕಕ್ಕೆ ಬಂದಿದ್ದು. ಅಂದ್ರೆ ಬೆಳಗ್ಗೆ ರೊಟ್ಟಿ ಇದ್ರೆ ರೊಟ್ಟಿ ಹಾಕಿರ್ತೀನಿ ರೀ. ರೊಟ್ಟಿ ಇದ್ದಿದ್ದಿಲ್ಲ ಅಂದ್ರೆ ಏನು ನಾಷ್ಟಕ್ಕೆ ಮಾಡಿರ್ತೀನಿಲ್ಲ ಅದನ್ನೇ ಹಾಕ್ತೀನಿ. ಇವತ್ತು ರೊಟ್ಟಿ ಇದ್ವಲ್ಲ ನಿನ್ನೆ ಮಾಡಿದ್ದು, ಅದಕ್ಕೆ ರೊಟ್ಟಿ ಹಾಕಿ ಬಂದುಬಿಟ್ಟು ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊಡಾಕಂತೀನಿ ನೋಡಿರಿ. ಇವತ್ತು ನಾನು ನಾನು ಯಾವ ರೀತಿ ಚುಮ್ಮರಿ ಸುಸ್ಲಾ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ಭಾಳ ದಿವ್ಸದಿಂದ ಮಾಡ್ಕೋಬೇಕಂದಿದ್ದೆ, ಮಾಡ್ಕೊಂಡಿದ್ದಿಲ್ಲ ರೀ. ಅಂದ್ರೆ ನಾನು ಸಿಂಪಲ್ಲಾಗಿ ಯಾವ ರೀತಿ ಮಾಡುತ್ತ ಮಾಡ್ತೀನಂತ ಶೇರ್ ಮಾಡ್ಕೊತೀನಿ. ನಿಮಗೂ ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡ್ಬೋದು. ಮತ್ತು ನೀವು ಯಾವ ರೀತಿ ಮಾಡ್ತೀರಂತ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ನನಗೆ ಯಾವ ರೀತಿ ಗೊತ್ತಿಲ್ಲ ಅದೇ ರೀತಿ ಮಾಡೋದು. ಈಗ ಫಸ್ಟಿಗಿದ್ರೆ ಚುಮ್ಮರಿ ಏನೈತಲ್ರಿ, ಚಲೋತ್ನಾಗಿ ತೊಳ್ಕೊಬೇಕು, ಜಾಸ್ತಿ ನೀರು ಹಾಕಿಬಿಟ್ಟು. ಚುಮ್ಮರಿ ಸುಸ್ಲಾ ಮಾಡೋ ಮುಂದಾಗ ಯಾವಾಗಲೂ ಜವಾರಿ ಚುಮ್ಮರಿನೇ ಬಳಸ್ಬೇಕ್ರಿ. ಅಂದ್ರೆ ಚುಮ್ಮರಿ ಒಳಗೆ ಭಾಳ ರೀತಿ ಅದಾವು, ಕೊಲ್ಲಾಪುರ ಚುರ್ಮುರಿ ಮತ್ತು ಏನೇನೋ ಅದಾವು, ಹೆಸ್ರು ಗೊತ್ತಿಲ್ಲ ಅಷ್ಟೊಂದು ನನಗೆ. ಆದ್ರೆ ಜವಾರಿ ಚುಮ್ಮರಿ ಅಂತ ಸ್ವಲ್ಪ ತೆಳ್ಳಗಾಗಿ ಸಿಗ್ತಾವೆ ರೀ. ಚುಮ್ಮರಿ ಸುಸ್ಲಾ ಮಾಡೋಕೆ ಇದೇ ಬೆಸ್ಟ್ ರೀ. ಅಂದ್ರೆ ಹೂ ದಿಪ್ಪನ ಇದ್ಬಿಟ್ರೆ ಅದು ಸುಸ್ಲಾ ಮಾಡಿಬಿಟ್ರೆ ತಿನ್ನಮ್ದ ಬಾಯಿ ಒಳಗೆ ಜಿಗಟ್ ಜಿಗಟ್ ಅನ್ಸುತ್ತೆ ರೀ, ನಮಗೆ ಇಷ್ಟ ಆಗಂಗಿಲ್ಲ. ಆಲ್ಮೋಸ್ಟ್ ಇದರಲ್ಲಿನ ಜಾಸ್ತಿ ಮಾಡೋದು. ಚುಮ್ಮರಿನೂ ಇದೇ ಇಷ್ಟಪಡ್ತಾರೆ, ಸುಸ್ಲಾನು ಇದೇ ಇಷ್ಟಪಡ್ತಾರೆ ನಮ್ಮ ಮನೆ ಒಳಗೆ. ಅದಕ್ಕಾಗಿ ಸುಸ್ಲಾ ಮಾಡೋಕೆ ಮಾತ್ರ ಇದನ್ನ ಯೂಸ್ ಮಾಡಿಬಿಟ್ರೆ ಬೆಸ್ಟ್ ರೀ. ನಮ್ಮ ಕಡೆ ಎಲ್ಲ ಇದನ್ನೇ ಬಳಸ್ತಾರೆ. ಅವನ್ನ ಒಂದು ಸಲ ನೀಟಾಗೆ ತೊಳಿಬೇಕು. ಒಬ್ಬೊಬ್ರಂತೂ ಎರಡು ಸಲ ತೊಳಿತಾರೆ, ನಾನಿದ್ರೆ ಒಂದೇ ಸಲ ತೊಳೆದು ಇಟ್ಟಿದ್ದೀನಿ ರೀ. ಒತ್ತೆ ಹಿಂಡಿ ಬಿಡಬೇಕು ಜಾಸ್ತಿ ನೀರು ಹಾಕಿಬಿಟ್ಟು. ಈಗ ಒತ್ತೆ ಹಿಂಡಿ ಎತ್ತಿ ಇಟ್ಟಿದ್ದೀನಿ ರೀ. ಅದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಬೇಕಲ್ರಿ, ಕಟ್ ಮಾಡಿ ಇಟ್ಕೊಂಡ್ರೈತಂತ ಕಟ್ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯೊಳಗೆ ಯಾವುದೇ ನಾಷ್ಟಕ್ಕೆ ಅಡ್ಗೆ ಅಂದ್ರೆ ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ತನಗೆ ಮನಗ್ರಿ. ಅದಕ್ಕಾಗಿ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಈ ರೀತಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ರೆ ತೆಗ್ಯಾಕೂ ಈಜಿ ಆಗುತ್ತಲ್ಲ, ಅದಕ್ಕೆ ಈ ರೀತಿ ಕಟ್ ಮಾಡಿ ಇಟ್ಟಿದ್ದು. ಈಗೇನು ಚುಮ್ಮರಿ ತೊಯ್ಸಿದ್ದೆ ಅಲ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆಹಣ್ಣು, ಒಂದು ಸ್ವಲ್ಪ ಸಕ್ಕರೆ ಮತ್ತು ಪುಟಾಣಿ ಹಿಟ್ಟು ರೀ. ಅಂದರೆ ನಾವು ಹುರ್ಗಡ್ಲೆ ಅಂತೀವಲ್ಲ, ಅದನ್ನೇ ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅವಲಕ್ಕಿ ಆಗಲಿ ಮತ್ತು ಚುಮ್ಮರಿ ಸುಸ್ಲ ಆಗಲಿ ಫಸ್ಟಿಗೆ ಈ ರೀತಿ ಉಪ್ಪು ಮತ್ತು ನಿಂಬೆಹಣ್ಣು ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಸಾಫ್ಟಾಗಿ ಬರುತ್ತೆ ರೀ. ನಾನು ಒಂದು ಸಲ ಹಾಗೆ ಡೈರೆಕ್ಟಾಗಿ ಮಿಕ್ಸ್ ಮಾಡಿರ್ತೀನಿ. ಜಾಸ್ತಿ ಇದ್ದಾಗ ಇದೇ ರೀತಿ ಮಾಡೋದು. ಅಂದ್ರೆ ಫಸ್ಟಿಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಬೇಕು. ಈಗ ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟು ಈಗ ಒಗ್ಗರಣೆ ರೆಡಿ ಮಾಡಾಕಂತೀನಿ ನೋಡಿರಿ. ಒಗ್ಗರಣೆಗೆ ರೀ ಎಣ್ಣೆ ಹಾಕಿದ್ದೀನಿ ಮತ್ತು ಶೇಂಗಾ ಫಸ್ಟ್ ಹಾಕಿಬಿಟ್ಟು ಹುರ್ಕೋಬೇಕು. ಅಂದ್ರೆ ನೀವು ಶೇಂಗಾ ಹುರಿದಿದ್ದು ಹಾಕಿಬಿಟ್ರೆ ಜ ಫಸ್ಟಿಗೆ ಹಾಕೋದೇನು ಹತ್ತಂಗಿಲ್ಲ. ನಾನು ಹಸಿ ಶೇಂಗಾ ಹಾಕಿದ್ದೆ ರೀ. ಎಣ್ಣೆ ಒಳಗೆ ಹಾಕಿ ಚಲೋ ಹೊತ್ನಾಗ ಹುರ್ಕೊಂಬಿಟ್ರೆ ಅದು ತಿನ್ನಮ್ದ ಕ್ರಿಸ್ಪಿಯಾಗಿ ಚಲೋ ಹತ್ತೈತಿ. ಶೇಂಗಾ ಹುರ್ಕೊಂಡ್ಮೇಲೆ ಜೀರಿಗೆ, ಸಾಸ್ವೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಅಂದ್ರೆ ಜಾಸ್ತಿ ಏನು ಕೆಂಪಗೇನು ಆಗೋದು ಬೇಕಾಗಿಲ್ಲ, ಜಸ್ಟ್ ಮೆತ್ತಗಾಗಬೇಕು. ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ಅರ್ಶಿನ ಪುಡಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಲಾಸ್ಟಿಗೆ ಹಾಕ್ಬೇಕು ಅರ್ಶಿನ ಪುಡಿ, ಫಸ್ಟಿಗೆ ಹಾಕಿಬಿಟ್ರೆ ಅದೆಲ್ಲ ಹೊತ್ತು ಬಿಡ್ತೈತ್ರಿ. ಅದಕ್ಕಾಗಿ ಉಳ್ಳಾಗಡ್ಡಿ ಬೆಂದ ಮೇಲೆ ಅರ್ಶಿನ ಪುಡಿ ಹಾಕಿ ಆಮೇಲೆ ಏನು ನಾವು ಚುಮ್ಮರಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಉಪ್ಪು ಮತ್ತು ನಿಂಬೆಹಣ್ಣೆಲ್ಲ ಹಾಕಿಬಿಟ್ಟು, ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು. ಮತ್ತು ಉಳ್ಳಾಗಡ್ಡಿ ಹುರಿಯಮ್ದಾಗೂ ಸ್ವಲ್ಪ ಹಾಕಬೇಕು. ಒಗ್ಗರಣೆ ಒಳಗೆ ಜಾಸ್ತಿ ಹಾಕಿಬಿಟ್ರೆ ಅದು ಉಳ್ಳಾಗಡ್ಡಿನೂ ಜಾಸ್ತಿ ಉಪ್ಪು ಉಪ್ಪು ಅನ್ಸುತ್ತೆ. ಅದಕ್ಕಾಗಿ ಒಗ್ಗರಣೆ ಒಳಗೆ ಸ್ವಲ್ಪ ಹಾಕಬೇಕು, ಮತ್ತು ನೀವು ಮ್ಯಾಲೆ ಹಾಕಿಬಿಟ್ರೂ ನಡೀತೈತಿ. ಈಗ ತೊಯ್ಸಿಟ್ಟಿದ್ದ ಚುಮ್ಮರಿ ಎಲ್ಲ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಹಾಕಿಬಿಟ್ರೆ ಮಸ್ತಾಗೆ ಚುಮ್ಮರಿ ಸುಸ್ಲ ರೆಡಿ ಆಗುತ್ತೆ ನೋಡಿರಿ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಉದುರುದ್ರ ಆಗಬೇಕದು, ನಾನು ಸ್ವಲ್ಪ ಜಾಸ್ತಿ ಮೆತ್ತಗೆ ಮಾಡ್ಕೊಂಡಿದ್ದು ಅಂದ್ರೆ ನನಗೆ ಇಷ್ಟ ಆಗುತ್ತೆ ರೀ. ಆ ರೀತಿ ಭಾಳ ಉದುರಾಗ್ಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅದಕ್ಕಾಗಿ ಅಂದ್ರೆ ಒತ್ತಿಗೆ ಹಿಂಡ್ಕೋಬೇಕಾಗುತ್ತೆ ಚುಮ್ಮರಿ ಹಾಕಿದ ತಕ್ಷಣ ರೀ. ಈಗ ನಮ್ಮ ಮನೆಯವ್ರು ಇದ್ದರೆ ತಾವೇ ಬಂದುಬಿಟ್ಟು ಕಾಫಿ ಮಾಡ್ಕೊಳಕ್ಕಂತಾರೆ ನೋಡಿರಿ. ಅಂದ್ರೆ ನಮಗೂ ಮಾಡಿ ಕೊಡಾಕಂತಾರೆ. ನಾನು ನಾಷ್ಟ ಮಾಡಿ ಸುಮ್ಮನೆ ಕುಂತಿದ್ದೆ, ನಾನು ಮಾಡಿ ಕೊಡಂತಂದ್ರೆ ಮಾಡಿ ಕೊಡ್ತಿದ್ದೆ, ನನಗೇನು ಹೇಳೇ ಇಲ್ಲ ಬಂದುಬಿಟ್ಟು. ಅಂದರೆ ಇವತ್ತು ಕೆಲ್ಸಕ್ಕೆ ಹೋಗಿದ್ದಿಲ್ಲ ರೀ, ಮನ್ಯಾಗ ಇದ್ರಲ್ಲ, ಸುಮ್ಮನೆ ಕುಂತಿದ್ರು. ನಾಷ್ಟ ಮಾಡಿಬಿಟ್ಟು ಈಗ ಕಾಫಿ ಮಾಡಿ ನಾನು ಕುಡಿದ್ರಾಯ್ತು ಮತ್ತು ಅವ್ರಿಗೆ ಕೊಟ್ರಾಯ್ತು ಅಂಥೇಳಿ ರೆಡಿ ಮಾಡ್ಕೊಳಕತ್ತಾರ ಅವರು. ಅರ್ಧ ಕೆಳಗೆ ಚೆಲ್ಲಾರಿ ಹಾಲು, ಅಂದ್ರೆ ಸಣ್ಣ ಬೊಗೋಣಿ ಒಳಗೆ ಇಟ್ಟಾರ. ಮೂರು ಕಪ್ ಕಾಫಿ ಮಾಡೋರು ಇಷ್ಟ ಬೊಗೋಣಿ ಒಳಗೆ ಇಟ್ಟಿದ್ರೆ ಎಲ್ಲ ಹಾಲು ಸ್ವಲ್ಪ ಚೆಲ್ದು ಕೆಳಗಡೆ. ಮತ್ತು ಚೆಲ್ಲೋದೇನು ಪ್ರಾಬ್ಲಮ್ ಇಲ್ಲ ರೀ, ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಅವಾಗಿಂದ ಅವಾಗ ಕ್ಲೀನ್ ಮಾಡಿಬಿಟ್ರೆ ಅದು ಜಲ್ದಿ ಹೋಗ್ತೈತಿ.
ಒಂದು ತಾಸು ಬಿಟ್ಟು ಸ್ವಚ್ಛ ಮಾಡಕ್ಕೆ ಹೋದ್ರೆ ಜಲ್ದಿ ಸ್ವಚ್ಛ ಆಗೋದೇ ಇಲ್ಲ. ಇವತ್ತಂತೂ ಬೆಳಗ್ಗೆ ನಮ್ಮ ಮನೆಯೊಳಗೆ ಒಂಬತ್ತು ಗಂಟೆಗೆ ಕರೆಂಟ್ ತೆಗ್ದಾರ ನೋಡ್ರಿ. ಅಂದ್ರೆ ಬಿಜಾಪುರದಾಗ ಎಲ್ಲ ತೆಗ್ದಾರಂತ ಅನ್ನಕತ್ತರು, ಅದು ಗೊತ್ತಿಲ್ಲ ರೀ. ಆದ್ರೆ ನಮ್ಮ ಮನೆಯೊಳಗೆ ಮಾತ್ರ ಬೆಳಗ್ಗೆ ಒಂಬತ್ತು ಗಂಟೆಗೆ ಕರೆಂಟ್ ತೆಗ್ದಾರು. ಯಾಕಂತಂದ್ರೆ ಅಲ್ಲಿ ಕೆಲಸ ನಡ್ದೈತ್ರಿ. ಅಂದ್ರೆ ಏನಂತಾರೆ, ಕಂಬ ಎಲ್ಲ ಹಾಕಿಬಿಟ್ಟು ಲೈನ್ ಕನೆಕ್ಟ್ ಮಾಡ್ತಾರಲ್ರಿ, ಅಂದ್ರೆ ಕನೆಕ್ಷನ್ ಕೊಡ್ತಾರಲ್ಲ, ಆ ರೀತಿ ಹೊಸ ಪ್ಲ್ಯಾಟ್ ಒಳಗೆ ಮಾಡಾಕತ್ತಿದ್ರು. ಅದಕ್ಕಾಗಿ ಕರೆಂಟ್ ತೆಗ್ದಾರಂತ ನಮ್ಮ ಮನ್ಯಾಗ ಹೇಳಾಕತ್ತಿದ್ರು. ಪಾಪ ಅವರು ಬೆಳಗ್ಗೆ ಎಷ್ಟೊತ್ತಿಂದ ಅಂದ್ರೆ ಒಂಬತ್ತು ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ಯಾರು. ಎಷ್ಟು ಹೈಟ್ ಮೇಲೆ ಕಂಬದ ಮೇಲೆ ಕುಂತು ಒಂದು ತಾಸು ಆಯ್ತು ನೋಡಾಕತ್ತಿದ್ದು, ಅಲ್ಲೇ ಕುಂತಿದ್ರು. ಪಾಪ ಅಂತ ಅನ್ನಿಸ್ತು, ಏನೂ ಮಾಡೋಕೆ ಆಗಂಗಿಲ್ಲ ರೀ. ಜೀವನ ಅಂದಮೇಲೆ ಎಲ್ಲ ರೀತಿ ಅನುಭವಿಸ್ಲೇಬೇಕಾಗುತ್ತೆ. ಅಂದ್ರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂದು ಕೆಲಸ ಮಾಡಲೇಬೇಕು. ಈಗ ಮಧ್ಯಾಹ್ನ ಅಡ್ಗೆನೂ ಮಾಡಿದೆ ನೋಡಿರಿ. ಅಂದ್ರೆ ಜಾಸ್ತಿ ಏನು ಮಾಡೋಕೆ ಹೋಗಲಿಲ್ಲ, ಬರೀ ಸಜ್ಜಕ ಮಾಡಿದ್ದು, ಶೇಂಗಾ ಸಾರು ಮಾಡಿದ್ದು, ರೊಟ್ಟಿ ಇದ್ದು ಅಂತ ರೊಟ್ಟಿ ಉಂಡು ಸಜ್ಜಕ ಊಟ ಮಾಡ್ರಾಯ್ತು, ಇಲ್ಲ ಸಜ್ಜಕ ಉಂಡು ರೊಟ್ಟಿ ಊಟ ಮಾಡ್ರಾಯ್ತು ಅಂತ ಇಷ್ಟ ಮಾಡಿದ್ದು. ಅನ್ನ ಮಾಡೋ ಬದಲಿ ಸಜ್ಜಕ ಮಾಡಿದ್ರಿ. ನಮ್ಮ ಮನೆಯವ್ರಿಗೆ ಸಜ್ಜಕ ಅಂದರೆ ಸ್ವೀಟ್ ಇಷ್ಟ ಆಗುತ್ತೆ, ಅದಕ್ಕಾಗಿ ಊಟ ಎಲ್ಲ ಮುಗಿಸ್ಬಿಟ್ಟು ಸುಮ್ಮನೆ ಕುಂತಿದ್ವಿ. ನಮ್ಮ ಮನೆಯವ್ರಿಗಿದ್ರೆ ಸ್ವಲ್ಪ ತಲೆಗೆಲ್ಲ ಸ್ವಲ್ಪ ಏನಂತಾರೆ ಇದು ವಾಸ್ಮೂಲ ಹಚ್ಚಾಕತ್ತಿದ್ರಿ. ಅಂದ್ರೆ ಕಲರ್ ಹಚ್ಚಾಕ ಹೋಗಂಗಿಲ್ಲ, ಕಲರ್ ಹಚ್ಬಿಟ್ರೆ ಫುಲ್ ಡಾರ್ಕ್ ಕಪ್ಪಾಗ್ಬಿಡ್ತಾವು. ಇದು ವಾಸ್ಮೂಲ ಹಚ್ಬಿಟ್ರೆ ಸ್ವಲ್ಪ ಈ ಕಡೆ ಭಾಳ ಕಪ್ಪನು ಅನ್ಸಂಗಿಲ್ಲ ರೀ, ನ್ಯಾಚುರಲಾಗಿ ಅನ್ಸುತ್ತೆ. ಅಂದರೆ ಜಾಸ್ತಿ ಫುಲ್ ವೈಟ್ ಆಗ್ಬಿಡ್ತಾವು. ಅದು ಹೇರ್ ಡೈ ಅಂತ ಸಿಗುತ್ತಲ್ರಿ ಕಪ್ಪಾಗಿ, ಅದನ್ನ ಯೂಸ್ ಮಾಡಕ್ಕೆ ಹೋಗ್ಬಾರ್ದು. ಸ್ವಲ್ಪ ಬಿಳಿ ಇದ್ದಾಗ ಇದನ್ನ ಹಚ್ಚೋದು ನಾನು ಭಾಳ ವರ್ಷದಿಂದ ರೀ. ಅದಕ್ಕಾಗಿ ಅವರಿಗೆ ಹಚ್ಬಿಟ್ಟು ಈಗ ಎಷ್ಟು ನಾಲ್ಕೂವರೆ ಐದು ಗಂಟೆ ಆಗಿತ್ತು ಅನ್ಸುತ್ತೆ, ಜ್ಯೂಸ್ ಮಾಡಿ ಕೊಡಾಕಂತೀನಿ ನೋಡಿರಿ. ಕರ್ಬೂಜ ಜ್ಯೂಸ್ ರೆಡಿ ಮಾಡಾಕತ್ತಿದ್ದು. ಅಂದ್ರೆ ನಮ್ಮ ಮನ್ಯಾಗ ಮನ್ಯಾಗ ಇದ್ಬಿಟ್ರೆ ಜ್ಯೂಸ್ ಹಣ್ಣು ಇದ್ಬಿಟ್ರೆ ಡೈಲಿ ಜ್ಯೂಸ್ ಮಾಡಬೇಕ್ರಿ. ಹಣ್ಣು ಆಗೋ ಮಟ್ಟ, ಹಣ್ಣು ಆದ್ಮೇಲೆ ಸುಮ್ಮನೆ ಕುಂದ್ರೋದು ತರೋ ಮಟ್ಟ ಹಂಗಾಗ್ಬಿಡ್ತೈತಿ. ಈಗ ಎಲ್ಲರಿಗೆ ಜ್ಯೂಸ್ ರೆಡಿ ಮಾಡಿಕೊಟ್ಟು ನಾನು ಜ್ಯೂಸ್ ಕುಡಿದ್ಬಿಟ್ಟು ಇವತ್ತು ಸಮೋಸ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಮ್ಮ ತನುಗೆ ಹೇಳಿದ್ದೆ, ಅಮ್ಮ ನೀ ಬಾಂಡೆ ತೊಳೆದ್ಬಿಟ್ರೆ ನಿಂಗೆ ಸಮೋಸ ಮಾಡಿಕೊಡ್ತೀನಿ ಅಂಥೇಳಿ. ಎಲ್ಲರಿಗೆ ಆಗುತ್ತೆ ರೀ. ಇವತ್ತು ಮೈದಾ ಹಿಟ್ಟನ್ನು ಬಳಸ್ಬಿಟ್ಟು ಸಮೋಸ ಮಾಡಾಕತ್ತಿದ್ದು. ಅಂದ್ರೆ ಮೊನ್ನೆ ಒಂದು ಸಲ ಮಾಡಿದ್ದೆ ಅಲ್ರಿ, ಗೋಧಿ ಹಿಟ್ಟನ್ನು ಬಳಸಿ ಮಾಡಿದ್ದು. ಇವತ್ತು ಮೈದಾ ಹಿಟ್ಟು ಮತ್ತು ಬಟಾಟೆ ಎಲ್ಲ ಪಲ್ಯ ಮಾಡಿ ರೆಡಿ ಮಾಡಿ ಸಮೋಸ ಮಾಡ್ಕೋಬೇಕ್ರಿ. ಫಸ್ಟಿಗೆ ಇದ್ರ ಹಿಟ್ಟನ್ನು ಕಲಸಿಡ್ಬೇಕಲ್ಲ, ಅದಕ್ಕಾಗಿ ಒಂದು ದೊಡ್ಡ ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಸಣ್ಣ ಬಟ್ಲಷ್ಟು ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಜ್ವೈನ, ಬಿಸಿ ಎಣ್ಣೆ ಹಾಕ್ಬೇಕ್ರಿ. ಅಂದ್ರೆ ಬಿಸಿ ಚಲೋತ್ನಾಗ ಎಣ್ಣೆ ಮಾಡಿ ಹಾಕಿಬಿಟ್ರೆ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಎಣ್ಣೆ ಹಾಕಿ ಚಲೋತ್ನಾಗ ಕೈಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆ ಅದು ಹಿಟ್ಟು ಮತ್ತು ಎಣ್ಣೆ ಕೂಡಬೇಕ್ರಿ. ಆವಾಗ ಈ ರೀತಿ ಉಂಡೆ ಆಗ್ತಾವಲ್ಲ, ಆವಾಗ ನೀರನ್ನು ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಪರ್ಫೆಕ್ಟಾಗಿ ಬರ್ತಾವ್ರಿ, ಕ್ರಿಸ್ಪಿಯಾಗಿ ಆಗ್ತಾವೆ ಮತ್ತು ತಿನ್ನೋ ಮುಂದಾಗೂ ರುಚಿ ಅನ್ನಿಸ್ತಾವಲ್ರಿ. ಅದಕ್ಕಾಗಿ ಈ ರೀತಿ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪುರಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ ಅದೇ ಅದಕ್ಕನ ಕಲ್ಸ್ಕೋಬೇಕು. ಭಾಳ ಗಟ್ಟಿನೂ ಮಾಡ್ಕೋಬಾರ್ದು, ಭಾಳ ಮೆತ್ತಗೂ ಮಾಡ್ಕೋಬಾರ್ದು. ಈ ಅದಕ್ಕನ ಕಲ್ಸ್ಕೊಂಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇಡಬೇಕಾಗುತ್ತೆ ರೀ, ರೆಸ್ಟ್ ಮಾಡೋಕೆ ಬಿಡಬೇಕು. ಈಗ ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋಕೆ ಇಟ್ಬಿಟ್ಟು ನಾನು ಸ್ವಲ್ಪ ವಾಕಿಂಗ್ ಮಾಡಿ ಬಂದ್ರಾಯ್ತು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತೇಳಿ ಹೊಂಟಿದ್ದೀನಿ ನೋಡಿರಿ.
ಅಂದ್ರೆ ಸುಮ್ಮನೆ ಬೆಳಗ್ಗೆಯಿಂದ ಕುಂದ್ರೋದಾಗಿತ್ತು. ನಮ್ಮ ಮನೆಯವರು ಇದ್ರಲ್ಲ, ಒಬ್ಬಾಕಿನೇ ಅಂದ್ರೆ ಸ್ವಲ್ಪ ಹೊತ್ತು ಮುಳುಗಿ ಅಂದ್ರೆ ಕತ್ಲೆ ಆದಮೇಲೆ ಹೋಗಾಕ ಒಲ್ಲ ಅನ್ಸುತ್ತೆ. ಅದಕ್ಕಾಗಿ ನಮ್ಮ ಮನೆಯವರು ಇವತ್ತು ಎಲ್ಲಿ ಹೊರಗೆ ಹೋಗಿತ್ತಿಲ್ಲಲ್ಲ, ಅದಕ್ಕೆ ಇಬ್ಬರು ಹೋಗಿ ಬಂದ್ರಾಯ್ತು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಅಂತೇಳಿ ಹೊಂಟಿದ್ದೀವಿ ನೋಡ್ರಿ. ವಾಕಿಂಗ್ ಮಾಡಿ ಬಂದ ತಕ್ಷಣ ಅದು ರೆಡಿ ಮಾಡಿ ಕೊಡಬೇಕು. ಈಗ ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಫಸ್ಟಿಗಿದ್ರೆ ಸ್ವಲ್ಪ ಧನಿಯಾ ಅಂದ್ರೆ ಕೊತ್ತಂಬರಿ ಬೀಜನೂ ಅಂತೀವಿ, ಅಂದ್ರೆ ನಮ್ಮ ಕಡೆ ಹವೇಜ್ ಅಂತೀವಿ ನಾವು ಇದಕ್ಕೆ. ಅದನ್ನ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡ್ಕೊತೀನಿ. ಅಂದ್ರೆ ಪೂರ್ತಿ ಹಿಟ್ಟು ಥರ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ, ಅಂದ್ರೆ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಅಬ್ಡ ಜಬ್ಡ ಮಾಡ್ಕೋಬೇಕ್ರಿ. ಅದನ್ನ ಮಾಡಿಬಿಟ್ಟು ಸೈಡಿಗೆ ಎತ್ತಿ ಇಟ್ಕೊತೀನಿ. ಮತ್ತು ಈ ಕಡೆ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊತೀನಿ ರೀ. ಸಮೋಸ ಮಾಡೋಕೆ ಅದು ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಬೇಕಲ್ರಿ. ಅದಕ್ಕೆ ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ರೀ. ಈಗ ಒಗ್ಗರ್ಣೆಗೆ ಏನೈತಿಲ್ಲ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದಿಷ್ಟು ಜೀರಿಗೆ, ಸಾಸ್ಬಿ ಮತ್ತು ಅದು ಪೇಸ್ಟ್ ಮಾಡಿ ಇಟ್ಟಿದ್ದನ್ನು ಹಾಕಬೇಕಾಗುತ್ತೆ. ಈಗ ಅದು ಪೇಸ್ಟ್ ಮಾಡಿ ಇಟ್ಟಿದ್ದೆಲ್ಲ ಹಾಕಿಬಿಟ್ಟು ಹುರ್ಕೋಬೇಕ್ರಿ ಸ್ವಲ್ಪ, ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಧನಿಯಾ ಪುಡಿ ಅದು ಮಾಡಿ ಇಟ್ಟಿದ್ದೀವಲ್ರಿ ದಪ್ಪ ದಪ್ಪಾಗಿ, ಅದನ್ನು ಹಾಕಿಬಿಡ್ಬೇಕು. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಸಿ ಬಟಾಣಿ ಹಾಕಕತ್ತೀನಿ ರೀ. ಇದು ಕುದಿಸ್ಬಿಟ್ಟು ಹಾಕಿ ಹಾಕಬಹುದು, ಹಂಗನೂ ಹಾಕ್ಬೋದು. ನಾನು ಹಂಗೆ ಹಾಕಿದ್ದು, ಹಂಗೆ ಹಾಕೋಕ್ಕಿಂತ ಸ್ವಲ್ಪ ಕುದಿಸ್ಬಿಟ್ಟು ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ. ನಾನು ಕುದ್ಸಕ್ಕೆ ಹೋಗಿಲ್ಲ ರೀ, ಹಂಗೆ ಹಾಕಿ ಒಂದು ನಿಮಿಷ ಹುರ್ಕೊಂಡಿದ್ದು ಎಣ್ಣೆ ಒಳಗೆ ಹುರ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏನು ಬಟಾಟಿ ಕುದಿಸಿ ಅದನ್ನ ಸಿಪ್ಪೆ ತೆಗೆದ್ಬಿಟ್ಟು ಹಾಕಬೇಕಾಗುತ್ತೆ ರೀ. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಬಟಾಟೆ ಎಲ್ಲ ಮ್ಯಾಶ್ ಆಗ್ಬೇಕ್ರಿ. ಆ ರೀತಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ನೀವು ಅರ್ಶಿನ ಪುಡಿ ಇವಾಗಾದ್ರೂ ಹಾಕ್ಬೋದು, ಆಮೇಲೆ ಆದ್ರೂ ಹಾಕ್ಬೋದು. ಆ್ಯಕ್ಚುಲಿ ನಾನು ಅರ್ಶಿನ ಪುಡಿ ಫಸ್ಟನ ಹಾಕಬೇಕಿತ್ತು, ನೆನಪಾಗಿದ್ದಿಲ್ಲ, ಆಮೇಲೆನ ಹಾಕಿದ್ದು ನೋಡಿರಿ. ಅಂದ್ರೆ ಎಣ್ಣೆ ಒಳಗೆ ಹಾಕಿಬಿಟ್ರೆ ಚಲೋತ್ನಾಗ ಮಿಕ್ಸ್ ಆಗುತ್ತೆ ಮತ್ತು ಕಲರು ಚಲೋ ಬರುತ್ತೆ ರೀ. ಫಸ್ಟ್ ನೆನಪಾಗಿಲ್ಲ ಅಂತೇಳಿ ಆಮೇಲೆ ಅರ್ಶಿನ ಪುಡಿ ಮತ್ತು ಧನಿಯಾ ಪುಡಿ ಸ್ವಲ್ಪ ಗರಂ ಮಸಾಲ ಹಾಕಿದ್ರಿ. ಹಾಕಿ ಚಲೋತ್ನಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಾದ್ರೆ ನಿಂಬೆಹಣ್ಣಿನ ರಸನಾದರೂ ಹಾಕ್ಬೋದು, ಇಲ್ಲಾಂದ್ರೆ ಆಮ್ಚೂರು ಪುಡಿ ಇದ್ರೆ ಆಮ್ಚೂರು ಪುಡಿ ಆದರೂ ಹಾಕ್ಬೋದು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಆಮ್ಚೂರು ಪುಡಿ ಅಂದ್ರೆ ಮನೆಯೊಳಗನ ಮಾವಿನ ಹಣ್ಣನ್ನು ಸೀಸನ್ ಇದ್ದಾಗ ಅದನ್ನ ಮ್ಯಾಲಿನ ಸಪ್ಪಿ ತೆಗೆದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಟಿದ್ದು. ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿದು ಸ್ಟಫಿಂಗ್ ರೆಡಿ ಆಗುತ್ತೆ ನೋಡಿರಿ ಸಮೋಸಾದ್ದು. ಇನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಅದು ಸಮೋಸ ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ನೀವು ಏನಂತಾರೆ ಕಚೋರಿ ಆದರೂ ಮಾಡ್ಕೋಬೋದು, ಸಮೋಸ ಆದ್ರೂ ಮಾಡ್ಕೋಬೋದು. ನಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಮಾಡ್ಕೋಬೋದು ನೋಡಿರಿ. ಇದೇ ರೀತಿ ಸ್ಟಫಿಂಗ್ ಹಾಕಿಬಿಟ್ಟು ಈಗ ಅದು ಹಿಟ್ಟೇನು ಕಲಸಿಟ್ಟಿದ್ದಲ್ರಿ, ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಚಲೋತ್ನಾಗೆ ಮಿದ್ಕೋಬೇಕು, ಅಂದ್ರೆ ನಾದ್ಕೋಬೇಕ್ರಿ. ಅದನ್ನು ಆ ಕಡೆ ತಣ್ಣಗಾಗಬೇಕಲ್ಲ, ಅದಕ್ಕಾಗಿ ಒಂದು ಪ್ಲೇಟಿಗೆ ಎತ್ತಿ ಇಟ್ಟಿದ್ದೀನಿ ತಣ್ಣಗಾಗಲಿ ಅಂತ. ಈ ಕಡೆ ಅದು ಹಿಟ್ಟನ್ನು ಚಲೋತ್ನಾಗ ಸ್ವಲ್ಪ ಎಣ್ಣೆ ಹಚ್ಚಿ ನಾದ್ಕೊಂಡ್ಬಿಟ್ಟು ನಮಗೆ ಯಾವ ಸೈಜ್ ಬೇಕು ಮತ್ತು ಯಾವ ರೀತಿ ಬೇಕಲ್ಲ ಆ ರೀತಿಯನ್ನು ಸಮೋಸ ರೆಡಿ ಮಾಡ್ಕೋಬೇಕು ನೋಡಿರಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ನಾನೇನು ಮಾಡೀನಿ ಅಂದರೆ ಚಪಾತಿಗತ್ಲೆ ಲಟ್ಟಿಸ್ಕೊಂಡ್ಬಿಟ್ಟು ಸ್ವಲ್ಪ ಅದು ಮೈದಾ ಹಿಟ್ಟು ಮತ್ತು ಎಣ್ಣೆ ಹಚ್ಚಿ ರೋಲ್ ಮಾಡ್ಕೊಂಡ್ಬಿಟ್ಟು ಮಾಡಿದ್ದು. ಅಂದರೆ ಸ್ವಲ್ಪ ಅದು ಪದ್ರ ಪದ್ರವಾಗಿ ಬರಲೇನಂತೇಳಿ ಆ ರೀತಿ ಏನು ಬಂದಿತ್ತಿಲ್ಲ ರೀ. ಅಂದರೆ ಚಲೋ ಆಗಿದ್ದು, ಪದ್ರ ಪದ್ರ ಏನು ಬಂದಿತ್ತಿಲ್ಲ. ಯಾಕಂದರೆ ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಡ್ಬಿಟ್ರೆ ಆ ರೀತಿ ಬರುತ್ತೆ. ನಾನು ಸ್ವಲ್ಪ ತೆಳ್ಳಗೇ ಮಾಡ್ಕೊಂಡಿದ್ದಲ್ಲ, ಅದಕ್ಕಾಗಿ ಆ ರೀತಿ ಏನು ಬಂದಿದ್ದಿಲ್ಲ. ಮತ್ತು ಜಾಸ್ತಿ ಪದ್ರ ಬರ್ಬೇಕಂದ್ರೆ ಒಂದು ಮೂರಿಂದ ನಾಲ್ಕು ಚಪಾತಿಯಷ್ಟು ಈ ರೀತಿ ಮಾಡಿ ಮಾಡಬೇಕಿತ್ತು. ಈಗ ನಾನು ಸಣ್ಣ ಸಣ್ಣದಾಗಿ ಉಂಡಿನ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ಪ್ರೆಸ್ ಮಾಡ್ಕೊಳಕಂತೀನಿ ನೋಡಿರಿ. ಸೀದಾನೇ ಈ ರೀತಿ ಅದು ಮಡ್ಚಿರ್ತೀವಲ್ಲ, ಅದೇ ರೀತಿ ಮಾಡ್ಕೋಬೇಕು. ಈಗ ನಮ್ಗೆ ಕಟ್ ಮಾಡಿ ಮಾಡೋದಾದ್ರೆ ಈ ರೀತಿ ಮಾಡ್ಕೋಬೇಕು. ಅಂದ್ರೆ ಒಂದ್ರೊಳಗೆ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಬಿಟ್ಟು ಅಲ್ಲಿ ಎಣ್ಣೆ ಸಾರಿ ನೀರು ಹಚ್ಚಿ ಮಡ್ಚ್ಕೋಬೇಕ್ರಿ. ಈ ರೀತಿ ಕೋನ್ ಥರ ಮಾಡ್ಕೋಬೇಕು. ಕೋನ್ ಥರ ಮಾಡ್ಕೊಂಬಿಟ್ಟು ಇದ್ರೊಳಗೆ ಸ್ಟಫಿಂಗ್ ಹಾಕ್ಬೇಕ್ರಿ. ನಾವು ಎಷ್ಟು ಬೇಕಲ್ಲ ಅಷ್ಟನ್ನು ಸ್ಟಫಿಂಗ್ ಹಾಕಬೇಕು. ಅಂದರೆ ಇದು ಎಷ್ಟು ಹಿಡಿತಲ್ಲ ಅಷ್ಟು. ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತ್ರಿ ಸಮೋಸ ಏನು ಮಾಡೋದು ದೊಡ್ಡ ಕಷ್ಟದ ಕೆಲಸನೇ ಅಲ್ಲ. ಹಾಗಾದ್ರೆ ಈ ರೀತಿ ಪ್ರೆಸ್ ಮಾಡ್ಕೊಂಬಿಟ್ಟು ಇಷ್ಟು ಮಡ್ಚ್ಕೊಂಬಿಟ್ರೆ ಆಯಿತು, ಮಸ್ತಾಗೆ ಸಮೋಸ ರೆಡಿ ಆಗ್ತಾವೆ ನೋಡ್ರಿ. ನಾನು ಸಣ್ಣ ಸಣ್ಣ ಮಾಡ್ಕೊಂಡಿದ್ದು, ಯಾಕಂತಂದ್ರೆ ಅದು ದೊಡ್ಡ ಸೈಜ್ ಮಾಡ್ಕೊಂಬಿಟ್ರೆ ದೊಡ್ಡ ಕಡಾಯಿನೂ ಇಡಬೇಕು ಮತ್ತು ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ. ಅದಕ್ಕಾಗಿ ನಾನು ಸಣ್ಣ ಸಣ್ಣ ಸೈಜ್ನ ಮಾಡ್ಕೊಂಡಿದ್ದು. ಎಣ್ಣೆ ಸ್ವಲ್ಪ ಹಾಕಿಬಿಟ್ರೂ ಫ್ರೈ ಮಾಡ್ಕೋಬೋದು ಅಂಥೇಳಿ. ಹಾಗಾದ್ರೆ ಅದು ನಾವು ಕಟ್ ಮಾಡಿ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಸೀದಾ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಚ್ಕೊಂಡು ಮಡ್ಚ್ಕೊಂಡ್ಬಿಡೋದ್ರಿ. ಅಂದರೆ ಅದು ಜಾಯಿಂಟ್ ಮಾಡ್ಕೋಬೇಕು. ಕೋನ್ ಥರ ಮಾಡಿಕೊಂಡು ಮತ್ತಷ್ಟು ಅದಕ್ಕೆ ನೀರು ಹಚ್ಕೊಂಡು ಈ ರೀತಿ ಫ್ರೆಶ್ ಮಾಡ್ಕೊಂಬಿಟ್ರೆ ಅದು ಫಸ್ಟಿಗೆ ರೀ. ಆಮೇಲೆ ಒಂಚೂರು ಮಡ್ಚ್ಕೊಂಡ್ಬಿಟ್ಟು ರೆಡಿ ಆಗ್ತೈತೆ ನೋಡಿರಿ. ಮಸ್ತಾಗಿ ಸ್ವಲ್ಪ ನೀಟಾಗಿ ಎಲ್ಲ ಜೋಡಿಸ್ಕೊಂಡ್ಬಿಡ್ಬೇಕು. ಈಗ ಮಸ್ತಾಗಿ ಸಮೋಸನ ಇದೇ ರೀತಿ ಎಲ್ಲನೂ ಮಾಡಿಬಿಟ್ಟು ಫ್ರೈ ಮಾಡಾಕಂತೀನಿ ನೋಡಿರಿ. ಕ್ರಿಸ್ಪಿಯಾಗಿ ಬಂದಿದ್ದು. ನಮಗೆ ಯಾವ ರೀತಿ ಬೇಕಲ್ಲ ಅಂದರೆ ದೊಡ್ಡ ಸೈಜ್ ಬೇಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತಲ್ಲ ಅಂಥೇಳಿ ಇಷ್ಟನ್ನು ಸಣ್ಣ ಸಣ್ಣಾಗಿ ಮಾಡ್ಕೊಂಡಿದ್ದು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ದು. ಅಂದರೆ ಎಷ್ಟು ತಿಂದ್ರೂ ಅದು ಮನೆಯೊಳಗೆ ಮಾಡಿದ್ದು ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತ್ರಿ. ಮತ್ತು ಜಾಸ್ತಿ ತಿಂದ್ರೂ ಹೊಟ್ಟೆ ತುಂಬಂಗಿಲ್ಲ. ಹೊರಗಡೆ ಆದ್ರೆ ಒಂದು ಬಡ ಎರಡು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗ್ಬಿಡ್ತೈತಿ. ನಾನು ಮಾಡೋ ಮುಂದಾಗ ಕರೆಂಟ್ ಬೇರೆ ಹೋಗ್ಬಿಟ್ಟು ಹಂಗೆ ಮೊಬೈಲ್ ಟಾರ್ಚ್ ಹಿಡ್ಕೊಂಡ್ಬಿಟ್ಟು ಎಲ್ಲನೂ ಫ್ರೈ ಮಾಡಾಕಂತೀನಿ ನೋಡಿರಿ. ಫ್ರೈ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಅಂದ್ರೆ ಕ್ರಿಸ್ಪಿಯಾಗಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕಲ್ರಿ, ಅದಕ್ಕಾಗಿ ಟೈಮ್ ಹಿಡಿತೈತಿ. ಈ ಕಡೆ ತನು ಕಡ್ಲಿ ಹಿಟ್ಟನ್ನು ಕಲಸಿಟ್ಟಾರೆ ಸೇವಾ ಮಾಡ್ಬೇಕಂತೇಳಿ. ಇದನ್ನ ಸಮೋಸ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅದನ್ನು ಮಾಡಬೇಕು. ಸೇವಾ ಮಾಡೋದನ್ನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಜಸ್ಟ್ ಒಂದು ಹತ್ತು ಹನ್ನೆರಡು ನಿಮಿಷದೊಳಗೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಒಂದು ಬುಟ್ಟಿ ಸೇವಾ ರೆಡಿ ಆಗ್ತಾವೆ ನೋಡಿರಿ. ಮತ್ತು ಸ್ವಲ್ಪ ಹಿಟ್ಟನ್ನು ಉಳ್ದಿತ್ತ ಅದನ್ನು ಪುರಿ ಮಾಡಿ ಇಟ್ಟಿದ್ದೀನಿ, ಅದನ್ನು ಫ್ರೈ ಮಾಡ್ಕೋಬೇಕು. ಈಗೆಲ್ಲನೂ ಫ್ರೈ ಮಾಡ್ಕೊಂಡೆ ನೋಡಿರಿ. ಸಮೋಸ ಮತ್ತು ಅದು ಹಿಟ್ಟು ಉಳಿದಿದ್ದು ಪುರಿನೂ ರೆಡಿ ಮಾಡಿಕೊಂಡೆ. ಮತ್ತು ಸೇವಾ ರೀ, ಅಂದ್ರೆ ಅದಕ್ಕೆ ಬರೀ ಕಡ್ಲಿ ಹಿಟ್ಟು ಸ್ವಲ್ಪ ಉಪ್ಪು ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡ್ರೆ ಆಯಿತು. ಸೇವಾ ಅಂತೂ ಇಷ್ಟು ಮಸ್ತ್ ಬರ್ತಾವಲ್ರಿ. ಹೊರಗಡೆಯಿಂದ ತರಕ್ಕೆ ಹೋದರೆ ಒಂದು ಕಾಲು ಕೆ ಜಿಗೆ ಅರವತ್ತೇನು ಎಂಬತ್ತು ರೂಪಾಯಿ ಐತಿ. ಮನೆ ಒಳಗೆ ಒಂದು ದೊಡ್ಡ ಬಟ್ಲ ಹಿಟ್ಟು ತೊಗೊಂಬಿಟ್ಟು ಮಾಡ್ಕೊಂಬಿಟ್ರೆ ಒಂದು ಅರ್ಧ ಕೆ ಜಿ ಮ್ಯಾಲೆ ಆಗ್ತಾವೆ ರೀ. ಮತ್ತು ಫ್ರೆಶ್ ಎಣ್ಣೆ ಒಳಗೆ ಮಾಡಿರ್ತೀವಲ್ಲ, ಹೊರಗಡೆ ಆದ್ರೆ ಎಷ್ಟು ದಿವ್ಸಿಂದ ಎಣ್ಣೆ ಇರುತ್ತೆ ಏನೋ, ಫುಲ್ ಕಪ್ಪಾಗಿರ್ತೈತಿ, ಅದನ್ನ ಯೂಸ್ ಮಾಡ್ತಾರೆ.
ಅದಕ್ಕಾಗಿ ಮನ್ಯಾಗ ಜಾಸ್ತಿ ಮಾಡಿ ಕೊಡೋದು ನೋಡ್ರಿ. ಈಗೆಲ್ಲನೂ ರೆಡಿ ಮಾಡಿಬಿಟ್ಟು ಫುಲ್ ಏನಂತ ತಿನ್ನಾಕಂತೀವಿ. ಅಂದರೆ ಮಾಡಿಬಿಟ್ಟು ತಿನ್ನೋ ಮುಂದೆ ಫುಲ್ ಖುಷಿ ಆಗ್ತೈತಲ್ರಿ. ನನಗಂತೂ ಏನೇ ಆದ್ರೂ ಮನ್ಯಾಗ ಮಾಡಿಬಿಟ್ಟು ತಿನ್ನೋ ಖುಷಿನೇ ಜಾಸ್ತಿ ಅಂತ ಅನ್ಸುತ್ತೆ ಹೊರಗಡೆಕ್ಕಿಂತ ರೀ. ಈಗ ಮಸ್ತಾಗಿ ಎಲ್ಲರೂ ಕೂಡ್ಬಿಟ್ಟು ಸ್ವೀಟ್ ಚಟ್ನಿ ಮತ್ತು ಗ್ರೀನ್ ಚಟ್ನಿ ಹಚ್ಕೊಂಡ್ಬಿಟ್ಟು ತಿನ್ನಾಕಂತೀವಿ ನೋಡ್ರಿ. ಇದಕ್ಕೆ ಇನ್ನೊಂದಿಷ್ಟು ಮಾಡಬೇಕಿತ್ತು ಅಂದರೆ ಬಟಾಣಿ ಮತ್ತು ಬಟಾಟೆ ಹಾಕಿಬಿಟ್ಟು ಅದು ಏನಂತಾರೆ ಬಟಾಟಿದು ಸಾಗು ಥರ ಮಾಡಿ ಅದನ್ನ ಸಮೋಸ ಮೇಲೆ ಹಾಕ್ಕೊಂಡು ತಿಂದರೆ ಇನ್ನೂ ಮಸ್ತ್ ಹತ್ತೈತ್ರಿ. ಉಳ್ಳಾಗಡ್ಡಿ ಮತ್ತು ಅದು ಸೇವ್ ಎಲ್ಲ ಹಾಕ್ಕೊಂಡು ತಿಂದು ಅದು ಮಾಡೋಕೆ ಆಗಲಿಲ್ಲ, ಇನ್ನೆಲ್ಲಿ ಟೈಮ್ ಆಗಿತ್ತು, ಹೋಲ್ ಬಿಡು ಅಂಥೇಳಿ ಬಿಟ್ಟೆ ರೀ. ಅದು ಪುರಿ ಮಾಡಿಟ್ಟಿಲ್ಲ, ನಾಳೆ ಅದನ್ನ ಮಾಡಿ ಚಾಟ್ ಥರ ಮಾಡಿ ಕೊಡಬೇಕು. ಅಂದ್ರೆ ಪುರಿ ಚಾಟ್ ಅಂಥೇಳಿ ಮಾಡಿ ಕೊಡ್ಬೇಕಂತ ರೀ. ನೀವು ಬರೀ ಮಸ್ತಾಗೆ ಸಮೋಸ ತಿನ್ನೋಣಂತ ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.